ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದ ಈ ವಿಶೇಷವಾದ ಸಂಚಿಕೆಯಲ್ಲಿ ನಾವು ಮತ್ತೊಂದು ವಿಸ್ತಾರವಾದ ಪುರಾಣ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಹರಿವಂಶ ಪುರಾಣಂ ಅಂತ ಹೇಳ್ಬಿಟ್ಟು ಎರಡು ಭಾಗಗಳಿರುವಂತಹ ಒಂದು ವಿಶಿಷ್ಟವಾದ ಮತ್ತು ವಿಸ್ತಾರವಾದ ಪುಸ್ತಕದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಈಗಾಗಲೇ ನಾವು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನೆಲ್ನಲ್ಲಿ ಹಲವಾರು ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಯ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಕೆಲವು ಪುರಾಣ ಪುಸ್ತಕಗಳ ವಿಡಿಯೋಸ್ಗಳು ಕೂಡ ನಿಮಗೆ ಸಿಕ್ಕಿದೆ. ಸೊ ಅದರಲ್ಲಿ ಕೆಲವೊಂದು ವಿಸ್ತಾರವಾಗಿರುವಂತಹ ಪುರಾಣ ಪುಸ್ತಕಗಳದ್ದು ಕೂಡ ನಿಮಗೆ ವಿಡಿಯೋಸ್ಗಳು ಸಿಕ್ಕಿದೆ. ಅದೇ ರೀತಿಯಾಗಿ ಇವತ್ತಿನ ಈ ಸಂಚಿಕೆಯಲ್ಲೂ ಕೂಡ ನಾವು ಒಂದು ತುಂಬಾನೇ ವಿಸ್ತಾರವಾಗಿರುವಂತಹ ಈ ವಿಶೇಷವಾದ ಹರಿವಂಶ ಪುರಾಣ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಎಷ್ಟು ಭಾಗಗಳಿದೆ, ಈ ಪುಸ್ತಕದ ಬೆಲೆ ಏನಾಗಿದೆ, ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೋದು ಅಂತ ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ನೋಡ್ಬೋದು, ಈ ಪುಸ್ತಕ ಬಂದ್ಬಿಟ್ಟು ಹರಿವಂಶ ಪುರಾಣಂ ಅಂತಿದೆ. ಇದು ಭಾಗ 1 ಪುಸ್ತಕ ಆಗಿದೆ. ಭಾಗ 2ರ ಬಗ್ಗೆ ನಾವೀಗ ಸ್ವಲ್ಪ ಹೊತ್ತರಲ್ಲಿ ತಿಳ್ಕೊಳ್ಳೋಣ. ಈ ಪುಸ್ತಕದ ಒಂದು ಸಂಗ್ರಹ ಮತ್ತು ಸಂಪಾದನೆ ಬಂದ್ಬಿಟ್ಟು ಡಾಕ್ಟರ್ ಚತುರ್ವೇದಿ ವಿದ್ವಾನ್ ಎಸ್ ವೇದವ್ಯಾಸಾಚಾರ್ಯರು ಅಂತ ಹೇಳ್ಬಿಟ್ಟು ಇವರ ಇನ್ನೂ ಹಲವಾರು ಪುಸ್ತಕಗಳು ನಿಮಗೆ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ಅದು ಈಗ ಶ್ರೀನಿವಾಸ ಕಲ್ಯಾಣ ಆಗಿರ್ಬೋದು ಅಥವಾ ಗರುಡ ಪುರಾಣ ಕರ್ಮಕಾಂಡ ಆಗಿರ್ಬೋದು, ಅದೆಲ್ಲನೂ ಕೂಡ ಇವ್ರದೇ ಪುಸ್ತಕಗಳು ಆಗಿದೆ. ಈ ಪುಸ್ತಕದ ವಿಶೇಷತೆ ಏನಂತ ನಾವೀಗ ಮೊದಲನೇದಾಗಿ ತಿಳ್ಕೊಳ್ಳೋಣ. ಈ ಹರಿವಂಶ ಮಹಾಪುರಾಣ ಪುಸ್ತಕ ಏನಿದೆ, ಮೊದಲನೇದಾಗಿ ಎರಡು ಭಾಗಗಳನ್ನು ಒಳಗೊಂಡಿದೆ. ಅದರಲ್ಲಿ ಮೊದಲನೇ ಭಾಗದಲ್ಲಿ ನಮಗೆ 996 ಪುಟಗಳನ್ನು ಒಳಗೊಂಡಿರುವಂತಹ ಒಂದು ವಿಸ್ತಾರವಾದ ಭಾಗ ಆಗಿದೆ. ಹಾಗೆ ಎರಡನೆಯ ಭಾಗದಲ್ಲಿ 740 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಹಾಗಾದರೆ ಎರಡೂ ಭಾಗಗಳಿಂದ ಸೇರಿ ನಮಗೆ ಒಟ್ಟು 1736 ಪುಟಗಳನ್ನು ಒಳಗೊಂಡಿರುವಂತಹ ಅತ್ಯಂತ ವಿಸ್ತಾರವಾದ ಪುಸ್ತಕ ಇದಾಗಿದೆ. ಅಷ್ಟೇ ಅಲ್ಲ, ಇದರಲ್ಲಿ ನಮಗೆ ಶ್ಲೋಕ ಮತ್ತು ಅರ್ಥ ಸಹಿತವಾದಂತಹ ವಿವರಣೆಗಳನ್ನು ಕೂಡ ಈ ಪುಸ್ತಕಗಳು ಒಳಗೊಂಡಿದೆ. ಹರಿವಂಶದಲ್ಲಿ ಒಟ್ಟು 3 ಪರ್ವಗಳಿದೆ. ಆ 3 ಪರ್ವಗಳು ಯಾವುವು ಅಂತ ಅಂದರೆ, ಮೊದಲನೇದಾಗಿ ಹರಿ ಪರ್ವ ಅಂತ ಹೇಳ್ಬಿಟ್ಟು, ಆಮೇಲೆ ಎರಡನೇದಾಗಿ ವಿಷ್ಣು ಪರ್ವ, ಮತ್ತೆ ಮೂರನೇದಾಗಿ ಭವಿಷ್ಯ ಪರ್ವ ಅಂತ ಹೇಳಿ. ಈಗ ನಾವು ಮೊದಲನೆಯ ಪರ್ವ ಆಗಿರುವಂತಹ ಹರಿ ಪರ್ವದಲ್ಲಿ ನಮಗೆ ಒಟ್ಟು 55 ಅಧ್ಯಾಯಗಳನ್ನು ಒಳಗೊಂಡಿದೆ. ಹಾಗೆಯೇ ಎರಡನೆಯ ಪರ್ವ ಆಗಿರುವಂತಹ ವಿಷ್ಣು ಪರ್ವದಲ್ಲಿ ಎಷ್ಟು ಅಧ್ಯಾಯಗಳನ್ನು ಒಳಗೊಂಡಿದೆ ಅಂತಂದ್ರೆ 128 ಅಧ್ಯಾಯಗಳನ್ನು ಈ ಎರಡನೆಯ ಪರ್ವ ಒಳಗೊಂಡಿದೆ. ಮೂರನೆಯ ಪರ್ವ ಆಗಿರುವಂತಹ ಈ ಭವಿಷ್ಯ ಪರ್ವದಲ್ಲಿ ಒಟ್ಟು ನಮಗೆ 48 ಅಧ್ಯಾಯಗಳು ನೋಡೋದಕ್ಕೆ ಸಿಗುತ್ತೆ. ಅಂದರೆ ತುಂಬಾನೇ ವಿಸ್ತಾರವಾಗಿರುವಂತಹ ಈ ಮೂರು ಪರ್ವಗಳಿರುವಂತಹ ವಿಶಿಷ್ಟವಾದ ಮತ್ತು ಈಗ ನಾವು ಮೊದಲನೆಯ ಭಾಗದ ಈ ಪುಸ್ತಕ ಏನಿದೆ ಇದರೊಳಗಡೆ ಬರುವಂತಹ ಪರಿವಿಡಿಯಲ್ಲಿ ಹರಿಪರ್ವ, ಮೊದಲನೆಯದು ಪರ್ವ ಬಂದ್ಬಿಟ್ಟು ಹರಿಪರ್ವ ಅಂತ. ಅದರೊಳಗಡೆ ಏನಿದೆ ಅಂತ ನಾವು ನೋಡೋದಾದ್ರೆ ಅಧ್ಯಾಯ 1ರಲ್ಲಿ ಸೂತ ಶೌನಕರ ಸಂವಾದ ಅಂತ ಇದೆ. ಅದರೊಳಗಡೆ ಮತ್ತೆ ಏನ್ ಬರುತ್ತೆ ಅಂತ ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ವೃಷ್ಟಿವಂಶ ನಿರೂಪಣೆ ಪ್ರಾರ್ಥನೆ, ಆದಿ ಸೃಷ್ಟಿ ವರ್ಣನೆ. ಸೊ ಈ ರೀತಿಯ ವಿಷಯಗಳು ನಮಗೆ ಅಧ್ಯಾಯ 1ರಲ್ಲಿ ಇರೋದಾದ್ರೆ, ಎರಡನೇ ಅಧ್ಯಾಯದಲ್ಲಿ ಸ್ವಯಂಭುವ ವಂಶ ವಿಸ್ತಾರ ಅಂತ ಇದೆ. ಇದರಲ್ಲೇ ನಮಗೆ ದಕ್ಷ ಪ್ರಜಾಪತಿಯ ಜನ್ಮ ಆಗೋದು, ಮತ್ತೆ ಆ ಒಂದು ದಕ್ಷ ಪ್ರಜಾಪತಿಯಿಂದ ಯಾವ ರೀತಿಯಾಗಿ ಒಂದು ಸಂತಾನ ಬೆಳೀತಾ ಬಂತು, ಸೊ ಯಾವ ರೀತಿಯಾಗಿ ಪ್ರಜಾಭಿವೃದ್ಧಿ ಆಯಿತು ಅನ್ನೋದನ್ನು ನಮಗೆ ಈ ಎರಡನೇ ಅಧ್ಯಾಯ ತಿಳಿಸುತ್ತೆ. ಇದೇ ರೀತಿಯಾಗಿ ಮೂರನೇ ಅಧ್ಯಾಯವನ್ನು ನೀವು ನೋಡೋದಾದ್ರೆ ದಕ್ಷನಿಂದ ಸೃಷ್ಟಿಯ ವಿಸ್ತಾರ, ದಕ್ಷ ಪ್ರಜಾಪತಿಯಿಂದ ಸೃಷ್ಟಿ ಯಾವ ರೀತಿಯಾಗಿ ವಿಸ್ತಾರವಾಯಿತು ಅನ್ನೋದನ್ನು ಕೂಡ ತುಂಬಾನೇ ಸ್ಪಷ್ಟವಾಗಿ ಮೂರನೇ ಅಧ್ಯಾಯ ಒಳಗೊಂಡಿದೆ. ಇದೇ ರೀತಿ ಪ್ರತಿಯೊಂದು ಅಧ್ಯಾಯಗಳಲ್ಲೂ ಕೂಡ ಪ್ರತಿಯೊಂದು ವಿಶಿಷ್ಟವಾದ ಮಾಹಿತಿಗಳನ್ನು, ಅಂದರೆ ಪ್ರತಿಯೊಂದು ವಿಶಿಷ್ಟವಾದ ಕಥೆಗಳನ್ನು ಈ ಪುಸ್ತಕ ನಮಗೆ ಒಳಗೊಂಡಿದೆ. ಸೊ ಈ ರೀತಿಯಾಗಿ ಹಲವಾರು ಅಧ್ಯಾಯಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಈ ಪುಸ್ತಕದಲ್ಲಿ ಇರುವಂತಹ ಆ ಶ್ಲೋಕ ಮತ್ತು ಅರ್ಥದ ವಿವರಣೆ ಯಾವ ರೀತಿಯಾಗಿರುತ್ತೆ ಅಂತ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಹೀಗೆ ಈ ಮೊದಲನೇ ಭಾಗ ಏನಿದೆ, ಈ ಮೊದಲನೇ ಭಾಗದಲ್ಲಿ ಹಲವಾರು ವಿಶೇಷವಾದ ಮಾಹಿತಿಗಳನ್ನು ಒಳಗೊಂಡಿದೆ. ಹಾಗಾಗಿ ನೋಡ್ಬೋದು ಇದರ ಒಂದು ಪುಟಗಳ ಸಂಖ್ಯೆಯು ಕೂಡ ತುಂಬಾನೇ ಜಾಸ್ತಿಯಾಗಿದೆ. ಹಾಗಾಗಿ ಈ ಪುಸ್ತಕವು ಕೂಡ ನೋಡೋದಕ್ಕೆ ತುಂಬಾನೇ ವಿಸ್ತಾರವಾಗಿದೆ. ಈಗ ನಾವು ಭಾಗ 2 ಅಂದರೆ ಹರಿವಂಶ ಪುರಾಣಂ ಭಾಗ 2 ನೀವು ಇಲ್ಲಿ ನೋಡ್ಬೋದು ಈ ಪುಸ್ತಕ ಹೇಗಿದೆ ಅಂತ. ಇದು ಭಾಗ 2 ಪುಸ್ತಕ ಆಗಿದೆ. ಇದರೊಳಗಡೆ ಇರುವಂತಹ ವಿಷಯಗಳು ಏನಿದೆ ಅಂತ ನಾವೀಗ ನೋಡೋಣ. ಈ ಪುಸ್ತಕದಲ್ಲಿ ನಮಗೆ ಎರಡನೆಯ ಪರ್ವ ಆಗಿರುವಂತಹ ವಿಷ್ಣು ಪರ್ವ ಆ ಮೊದಲನೇ ಭಾಗದಲ್ಲಿ ಸ್ವಲ್ಪ ಇದ್ರೆ ಮತ್ತೆ ಎರಡನೇ ಭಾಗದಲ್ಲೂ ಕೂಡ ನಮಗೆ ಸ್ವಲ್ಪ ನೋಡೋದಕ್ಕೆ ಸಿಗುತ್ತೆ. ಅಂದ್ರೆ ಉಳಿದಿರುವಂತಹ ಭಾಗ ನಮಗೆ ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅಧ್ಯಾಯ 68ರಿಂದ ಶುರು ಆಗುತ್ತೆ. ನಾರದರ ಮೂಲಕ ಇಂದ್ರನಿಗೆ ಸಂದೇಶ ಕಳಿಸುವುದು. ಸೊ ಇಲ್ಲಿಂದ ಈ ರೀತಿಯಾಗಿ ಶುರು ಆಗುತ್ತೆ. ಈ ಒಂದು ವಿಷಯಗಳನ್ನ ಈ ಪುಸ್ತಕ ಇಲ್ಲಿ ಒಳಗಡೆ ಒಳಗೊಂಡಿರುತ್ತೆ. ನೀವು ಇಲ್ಲಿ ನೋಡ್ಬೋದು ಪಾರಿಜಾತ ವೃಕ್ಷದ ಕತೆ, ಇಂದ್ರನಿಗೆ ಗದಾ ಪ್ರಹಾರದ ಎಚ್ಚರಿಕೆ. ಮತ್ತೆ ಇಲ್ಲಿ ಅಧ್ಯಾಯ 69ರಲ್ಲಿ ನಾರದರು ಇಂದ್ರನನ್ನು ಸಂದರ್ಶಿಸುವುದು ಅಂತ ಇದೆ. ಅದರಲ್ಲಿ ಮತ್ತೆ ವಿಷಯಗಳು ಏನು ಬರುತ್ತೆ ಅಂತ ಕೂಡ ನೀವು ಇಲ್ಲಿ ನೋಡ್ಬೋದು. ನಾರದರಿಂದ ಇಂದ್ರನಿಗೆ ಶ್ರೀಕೃಷ್ಣನ ಸಂದೇಶ, ಪುಣ್ಯಕ ವ್ರತ, ಇಂದ್ರನ ಸಂದೇಶ ಪಾರಿಜಾತ, ಭೂಮಿಗೆ ಹೋದರೆ ಅನರ್ಥಗಳು. ಅಂದ್ರೆ ಈ ರೀತಿ ತುಂಬಾನೇ ವಿಶೇಷವಾದ ಕಥೆಗಳು ಬರುತ್ತೆ. ಈ ಪುರಾಣಗಳಲ್ಲಿ ಬರುವಂತಹ ಕಥೆಗಳೇ ನಮ್ಗೆ ಎಲ್ಲ ಕಡೆನೂ ಕೂಡ ನೋಡೋದಕ್ಕೆ ಸಿಗುತ್ತೆ. ಆದ್ರೆ ಅದು ಯಾವ ಪುರಾಣದಲ್ಲಿ ಈ ಕಥೆಗಳು ಬರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ. ಸೊ ಈ ಪ್ರತಿಯೊಂದು ಪುರಾಣ ಪುಸ್ತಕಗಳನ್ನ ನಾವು ಓದ್ತಾ ಹೋದಾಗ ಏನಾಗುತ್ತೆ, ನಮಗೆ ಪ್ರತಿಯೊಂದು ಕಥೆಗಳು ಕೂಡ ನಮಗೆ ಈ ಪುರಾಣದಿಂದ ಬಂದಿರುವಂತಹದ್ದು ಅಂತ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಹಾಗೆಯೇ ಈ ಪುಸ್ತಕದಲ್ಲಿ ನಮಗೆ ತುಂಬಾನೇ ವಿಶೇಷವಾದ ಶ್ಲೋಕ ಮತ್ತು ವಿವರಣೆಗಳನ್ನ ಒಳಗೊಂಡಿರುವಂಥದ್ದು ಈ ಒಂದು ಪುಸ್ತಕದ ವಿಶೇಷ. ಆದರೆ ಪ್ರತಿಯೊಬ್ಬರು ಕೂಡ ತುಂಬಾನೇ ಸುಲಭವಾಗಿ ಅರ್ಥ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಈ ಪುಸ್ತಕವನ್ನ ಬರೆಯಲಾಗಿದೆ. ಯಾರು ತಗೊಳ್ಬೇಕಂತ ಇದ್ದಾರೆ, ಇಂಥ ಒಂದು ವಿಸ್ತಾರವಾದ ಪುರಾಣ ಪುಸ್ತಕಗಳು ಈಗ ನಮಗೆ ಸದ್ಯಕ್ಕೆ ಎಲ್ಲೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಸೊ ಆದ್ಯ ಪುಸ್ತಕ ಭಂಡಾರದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಸ್ತಾರವಾದ ಪುರಾಣಗಳನ್ನು ಸಂಗ್ರಹ ಮಾಡಿ ನಿಮ್ಮೆಲ್ರಿಗೂ ಕೂಡ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಹಾಗಾಗಿ ಯಾರಿಗೆಲ್ಲ ಈ ಪುಸ್ತಕವನ್ನು ತಗೊಳ್ಬೇಕಂತ ಇದೆಯೋ ಇಲ್ಲಿ ಇರುವಂತಹ ಈ ಸಂಖ್ಯೆಗೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿದ್ರೆ ಸಾಕು, ಅದರ ಒಂದು ಪೇಮೆಂಟ್ ಡೀಟೇಲ್ಸ್ನ ನಿಮ್ಗೆ ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ನ ಕಳಿಸಿ ನಿಮ್ಮ ವಿಳಾಸವನ್ನು ಕಳಿಸ್ಕೊಡಿ, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ನ ಮಾಡಲಾಗುತ್ತೆ. ನಮಸ್ಕಾರ.